ಹಲೋ ಫ್ರೆಂಡ್ಸ್, ಇವತ್ತು ಅಮ್ಮ ತಟ್ಟೆ ಸೊಪ್ಪಿಂದು ಪಕೋಡ ಮಾಡಲಿಕ್ಕಿದ್ದಾರೆ. ಅದಕ್ಕಾಗಿ ಫ್ರೆಶ್ ಆಗಿರೋ ತಟ್ಟೆ ಸೊಪ್ಪನ್ನು, ಗಿಡದಿಂದ ಎಳೆಯಾಗಿರೋ ತಟ್ಟೆ ಸೊಪ್ಪನ್ನು ತೆಗೆಯೋದಕ್ಕೆ ಹೋಗ್ತಿದ್ದಾರೆ. ತಟ್ಟೆ ಸೊಪ್ಪನ್ನು ಕಲೆಕ್ಟ್ ಮಾಡಿ ತಟ್ಟೆ ಸೊಪ್ಪಿನ ಪಕೋಡ ಮಾಡೋರಿದ್ದೀವಿ ನಾವಿವತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ತಟ್ಟೆ ಸೊಪ್ಪು ಬೆಳೆದಿದೆ ಅಂತ. ಇಲ್ಲಿ ತುಂಬಾನೇ ತಟ್ಟೆ ಸೊಪ್ಪು ಬೆಳೆಯುತ್ತೆ. ನೋಡ್ಬೋದು ಎಷ್ಟೆಲ್ಲ ತಟ್ಟೆ ಸೊಪ್ಪಾಗಿದೆ ಅಂತ. ಪಕೋಡಾಗೆ ಶುಂಠಿ ಹಾಕೋರಿದ್ದೀವಿ. ಅದಕ್ಕೆ ಫ್ರೆಶ್ ಆಗಿರೋ ಶುಂಠಿನ ತೆಗಿತಾ ಇದ್ದೀವಿ. ಚಿಕ್ಕ ಶುಂಠಿನ ತೆಗೆದಿದ್ದೀವಿ. ಹಾಗೂ ತಟ್ಟೆ ಸೊಪ್ಪು, ಒಗ್ಗರಣೆ ಒಗ್ಗರಣೆ ಸೊಪ್ಪು ಅದು. ಈಗ ತಟ್ಟೆ ಸೊಪ್ಪಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಿದ್ದೀವಿ, ಯಾವುದೇ ಕ್ರಿಮಿ ಇರಬಾರ್ದು ಅಂತ. ಬೆಕ್ಕು ನೋಡಿ ಮಾತಾಡಿಸ್ತಿದೆ. ಕಟ್ ಮಾಡಿರುವಂಥ ತೊಗಟೆ ಸೊಪ್ಪು, ಮೂರು ಮೆಣಸು, ಹಾಗೆ ಕೊಬ್ಬರಿ, ಇದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಗ್ಗರಣೆ ಸೊಪ್ಪು, ಕರಿಬೇವಿನ ಸೊಪ್ಪು, ಇದು ಎಲ್ಲನೂ ಹಾಕ್ಕೊಳ್ತಿದ್ದೀವಿ. ಶುಂಠಿ ಹಾಕ್ಕೊಂಡಿದ್ದೀವಿ, ಮೆಣಸು, ಹಾಗೆ ಈಗ ಈರುಳ್ಳಿ, ಕೊಬ್ಬರಿ ಎಲ್ಲನೂ ಹಾಕ್ಕೊಳ್ತಿದ್ದೀವಿ. ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀವಿ, ಖಾರದ ಪುಡಿ, ಹಾಗೆ ಈಗ ಕಡಲೆ ಹಿಟ್ಟನ್ನು ಹಾಕ್ತಿದ್ದೀವಿ. ಅಕ್ಕಿ ಹಿಟ್ಟು. ಈಗ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಸೊ ಅಕ್ಕಿ ಹಿಟ್ಟು ಹಾಕ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀವಿ. ಸ್ವಲ್ಪ ನೀರು ಹಾಕ್ತಾನೆ ಮಿಸ್ ಮಿಕ್ಸ್ ಮಾಡ್ತಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಕಡಲೆ ಹಿಟ್ಟನ್ನು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಚೆನ್ನಾಗಿ ಪ್ಯಾಕ್ ಆಗೋ ಥರ. ನೋಡಿ ಇಷ್ಟು ಗಟ್ಟಿಯಾಗಿರಬೇಕು. ನೋಡಿ ಈ ಥರ ಬರಬೇಕು ಹಿಟ್ಟು, ಸಣ್ಣ ಸಣ್ಣ ಉಂಡೆಗಳಾಗಿ. ಈಗ ಎಣ್ಣೆಯಲ್ಲಿ ಕರಿಯೋದಿಕ್ಕೆ ಬಿಡಬೇಕು ಬಿಡಬೇಕು ಈಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಕರಿಯೋದಕ್ಕೆ ಬಿಡ್ತಿದ್ದಾರೆ ಅಮ್ಮ.
ವಿಡಿಯೋ ಕೊಡ್ತಾ ಸರ್.
ಹ್ಞೂ ನೋಡಿ ಚೆನ್ನಾಗಿ ಬೇಯ್ತಾ ಇದೆ.
ನೋಡಿ, ಚೆನ್ನಾಗಿ ಕರ್ದಿದೆ. ನೋಡಿ, ಕ್ರಂಚಿ ಆಗಿರೋ ಪಕೋಡ ಸವಿಯಲು ಸಿದ್ಧ.